ನಮ್ಮ ಹಡಗಲಿ ತಾಲೂಕಿನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರಿಗೆ ಒಂದಿನದ ಒಂದು ಸಮಾವೇಶ ಅಥವಾ ಕಾರ್ಯಾಗಾರವನ್ನು ಈ ದಿನ ಏರ್ಪಡಿಸಲಾಗಿದೆ. ಈ ಕಾರ್ಯಾಗಾರದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ BRC ಅವರೇ, ನಮ್ಮ TP ಅವರೇ ಹಾಗೂ ಸ್ಕೌಟ್ಸ್ ಗೈಡ್ಸ್ನ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳೇ, ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ನಮ್ಮ ಶಿಕ್ಷಕ ಬಂಧುಗಳೇ, ಶಾಲೆಯಲ್ಲಿ ಅನೇಕ ವಿವಿಧ ಸಂಘಗಳು, ಕ್ಲಬ್ಗಳನ್ನು ವಿದ್ಯಾರ್ಥಿಗಳ ಮನೋಬಲವನ್ನು, ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲಿಕ್ಕೆ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ವಿದ್ಯಾರ್ಥಿ ಸಂಘ ಇರ್ಬೋದು, ಸ್ಕೌಟ್ಸ್ ಗೈಡ್ಸ್ ಇರ್ಬೋದು, ಸೇವಾದಳ ಇರ್ಬೋದು, ಮತ್ತು ವಿಷಯವಾರು ಅನೇಕ ಕ್ಲಬ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ.
NSS, NCC.
ಅದರಲ್ಲಿ ವಿಶೇಷವಾಗಿ ಭಾರತ್ ಮತ್ತು ಸ್ಕೌಟ್ಸ್ ಗೈಡ್ಸ್ ಅಂತಕ್ಕಂಥದ್ದು ಅದು ವಿದ್ಯಾರ್ಥಿಗಳಿಂದ ಹಿಡಿದು ಯುವಕರವರೆಗೆ ಅವರ ವೈಯಕ್ತಿಕ ಜೀವನ ಕೌಶಲ್ಯಗಳನ್ನು ಹೆಚ್ಚಿಸಲಿಕ್ಕೆ, ಜೊತೆಗೆ ಸೇವಾ ಮನೋಭಾವನೆಯನ್ನು ಹೆಚ್ಚಿಸಲಿಕ್ಕೆ ಇದೊಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಸಂಸ್ಥೆ. ಈಗಾಗಲೇ ತಾವುಗಳು ಕೆಲವರೆಲ್ಲ ಶಾಲೆಗಳಲ್ಲಿ ಈ ಹಿಂದೆ ಯೂನಿಟ್ಸನ್ನು ಹೊಂದಿರ್ಬೋದು, ಆದರೆ ಅದನ್ನು ನಿರಂತರವಾಗಿ ಆ ಶಾಲೆಗಳಲ್ಲಿ ಚಟುವಟಿಕೆಗಳ ಮೂಲಕ, ಕಾರ್ಯಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿಯನ್ನು, ಸಮಾಜ ಸೇವೆಯನ್ನು, ಸೇವಾ ಮನೋಭಾವನೆಯನ್ನು ಮತ್ತು ವಿಶೇಷವಾಗಿ ರಾಷ್ಟ್ರೀಯ ಹಬ್ಬಗಳಲ್ಲಿ ಅವರ ಸೇವೆಯನ್ನು ಬಳಸ್ಕೊಳ್ಳೋದ್ರ ಮೂಲಕ ವಿದ್ಯಾರ್ಥಿ ದಶೆಯಿಂದಲೇ ಅವರಿಗೆ ಒಂದು ಸಮಾಜಮುಖಿ ಕೆಲಸಕ್ಕೆ ಪ್ರೇರಣೆ ಆಗ್ತಕ್ಕಂಥ, ಪ್ರೇರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಿಮಗೆ ಗೊತ್ತಿದೆ, ಸ್ಕೌಟ್ಸ್ ಮತ್ತು ಗೈಡ್ಸ್ ಚಟುವಟಿಕೆಗಳನ್ನ ನಾವು ನೋಡ್ತಾ ಇದ್ದೀವಿ. ಸ್ವಚ್ಛತಾ ಕಾರ್ಯ ಮುಖ್ಯವಾಗಿ, ಮತ್ತು ಶಾಲೆಗಳಲ್ಲಿ ಆರೋಗ್ಯ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತಾರೆ. ಲಸಿಕಾ ಕಾರ್ಯಕ್ರಮಗಳು, ಪಲ್ಸ್ ಪೋಲಿಯೋ ಇರ್ಬೋದು, BCG ಇರ್ಬೋದು, ಮತ್ತು ಇನ್ನಿತರೆ ಕಾರ್ಯಕ್ರಮಗಳಿರ್ಬೋದು, ಕ್ರೀಡಾ ಚಟುವಟಿಕೆಗಳಿರ್ಬೋದು, ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಇವೆಲ್ಲವುಗಳನ್ನು ಆ ಸ್ಕೌಟ್ಸ್ ಗೈಡ್ಸ್ನ ಯೂನಿಟ್ ಮೂಲಕ ಆ ಶಾಲೆಗಳಲ್ಲಿ ಆಚರಣೆ ಮಾಡಿದರೆ ಅದು ಒಂದು ಅರ್ಥ ಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ. ಮುಖ್ಯವಾಗಿ ನಾವು ಈ ಸ್ಕೌಟ್ಸ್ ಗೈಡ್ಸ್ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಸಮಯ ಅಂತಕ್ಕಂಥದ್ದು ಬಹಳಷ್ಟು ಸಮಯ ಪ್ರಜ್ಞೆ ಅಂತಕ್ಕಂಥದ್ದು, ಮನೆಯ ಚಟುವಟಿಕೆಗಳಿರ್ಬೋದು ಮತ್ತೆ ಸಮಾಜದ ಚಟುವಟಿಕೆಗಳಿರ್ಬೋದು, ಇವೆಲ್ಲವುಗಳಿಗೆ ಒಂದು ಸಮಯವನ್ನ ಸಮಯಕ್ಕೆ ಸರಿಯಾಗಿ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ರೆ ಆ ಕಾರ್ಯಕ್ರಮಗಳು 50% ಈ ಸಮಯದಿಂದಲೇ ಅರ್ಧ ಸಕ್ಸಸ್ ಆಗ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಸೊ ಅದಕ್ಕೆ ಈಗ ಹೇಳ್ತೀವಿ ನಾವು ಏನಂತಂದ್ರೆ, ದೈಹಿಕವಾಗಿ ಮಾನಸಿಕವಾಗಿ ಮಗುವನ್ನ ಪ್ರಬುದ್ಧವರಾಗಿ ಮಾಡ್ತಕ್ಕಂಥದ್ದು ಕೂಡ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಂತ ಹೇಳಿ. ಅಲ್ಲೇ ಯುವ ಜನತೆಗೆ ದೇಶದ ಬಗ್ಗೆ ಅಭಿಮಾನ, ರಾಷ್ಟ್ರಾಭಿಮಾನ ಮತ್ತೆ ಸಮಾಜಮುಖಿ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಸೇವೆಯನ್ನ ಕೂಡ ಈ ಸ್ಕೌಟ್ಸ್ ಗೈಡ್ಸ್ ಕಲಿಸುತ್ತೆ ಅಂತಕ್ಕಂಥದ್ದು. ಅದಕ್ಕೆ ನಾವು ಶಾಲೆಗಳಲ್ಲಿ ಕಡ್ಡಾಯವಾಗಿ ಯೂನಿಟ್ಗಳನ್ನ ಆರಂಭ ಮಾಡಬೇಕು ಅಂತೇಳಿ ಇವತ್ತು ನಾವು ಒಂದು ನಿರ್ಧಾರ ಮತ್ತೆ ನಿರ್ದೇಶನವನ್ನು ಕೊಡ್ತಾ ಇದ್ದೀವಿ ತಮಗೆಲ್ಲರಿಗೂ. ಖಂಡಿತ ಇದು ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಮಾದೇಶ್, ಇವತ್ತು ಯಾರು ನಾವು ಪಟ್ಟಿಯಲ್ಲಿ ಕೊಟ್ಟಿದ್ದೀವಿ ಟೀಚರ್ಸ್, ಅವ್ರ ಪರವಾಗಿ ಬಂದಿದ್ರೆ ಋಣಾತ್ಮಕ ಮನಸ್ಥಿತಿ ಏನಿರುತ್ತಲ್ಲ, ಈ scouts guides, Bharat scouts guides ಅದನ್ನ ಬದಲಾವಣೆ ಮಾಡಿ ಧನಾತ್ಮಕ ಚಿಂತನೆಯನ್ನ ಉಂಟು ಮಾಡುತ್ತೆ.
ಪಾಸಿಟಿವ್
ನಾನು ಪ್ರತಿ ದಿವಸ ಹೊರಟಾಗ ಧನಾತ್ಮಕವಾಗಿ ಚಿಂತನೆ ಮಾಡ್ಕೊಳ್ತಾನೆ ಬರ್ತೀನಿ. ಅಂದ್ರೆ ಇವತ್ತು ಈ ಕೆಲಸ ಆಗ್ಬೇಕು, ಈ ಒಂದು ಕಾರ್ಯಾಗಾರ ಯಶಸ್ವಿ ಮಾಡಬೇಕು, ಅದು ನಮ್ಮ ಮಕ್ಕಳ ಕಲಿಕೆ ಇರ್ಬೋದು, ಒಂದು ಕಾರ್ಯಕ್ರಮಗಳಿರ್ಬೋದು, ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಮತ್ತೆ ಕ್ರೀಡಾ ಚಟುವಟಿಕೆಗಳಿರ್ಬೋದು, ಪ್ರತಿಭಾ ಕಾರಂಜಿಗಳಿರ್ಬೋದು, ಇವೆಲ್ಲವೂ ಏನಂತಂದ್ರೆ ನಾವು ಧನಾತ್ಮಕವಾಗಿ ಮಕ್ಕಳನ್ನು ಪ್ರೇರಣೆ ಮಾಡ್ತಕ್ಕಂಥದ್ದು. ನೀನೇನ್ ಕಲಿಸ್ತೀಯ, ನೀನೇನು ಓದ್ತೀಯ ಬಿಡ, ನೀನು ದಡ್ಡ ಇದೀಯಾ, ಈ ರೀತಿ ನಾವು ಋಣಾತ್ಮಕವಾಗಿ ಮಾತಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮಗು ಯಾವುದರಲ್ಲಿ ಕೂಡ ಇಂಟ್ರೆಸ್ಟ್ ತಗೊಳೋದಿಲ್ಲ. ಅದೇ ರೀತಿ ಶಿಕ್ಷಕರಾದವರು ಕೂಡ ಅಸಡ್ಡೆತನ ಮತ್ತೆ ಜವಾಬ್ದಾರಿನ ನುಣುಚ್ಕೊಳ್ತಕ್ಕಂಥದ್ದು. ಇವತ್ತೊಂದಿನ ಕಾರ್ಯಾಗಾರ ಸುಮ್ಮನೆ ಹೋಗೋಣ, ಏನೋ ಒಂದು ಉದ್ಘಾಟನೆ ಮಾಡ್ತಾರೆ, ಮಧ್ಯಾಹ್ನ ಒಂದು ಊಟ ಕೊಡ್ತಾರೆ ಅಂತ ಸ್ವಲ್ಪ ಮಕ್ಕಳೆಲ್ಲ ಪಾಲಕರು ನಮಗೆ ಸಹಕಾರ ನೀಡಬೇಕು ಅಂತೇಳಿ ಒಂದು ಜಿಂಗಲನ್ನ ಮುನ್ಸಿಪಾಲಿಟಿ ಮತ್ತೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೊಡ್ತಾ ಇದ್ದೀವಿ. ಉದ್ದೇಶ ಏನು ಅಂತಂದ್ರೆ, ನಿಮಗೆಲ್ಲ ಗೊತ್ತಿದೆ, ಉತ್ತರ ಪ್ರದೇಶ ಬಿಹಾರದ ಮೂರು ಮಕ್ಕಳು, ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು ಅಕ್ಕ ತಂಗಿಯರು, ಯಾವ್ದೋ ಮೊಬೈಲ್ ಕಿತ್ಕೊಂಡ್ರೆ ಸಾಕು ಭರ್ಜರಿ ಅಳ್ತಾರೆ, ಮೊಬೈಲ್ ಕೊಟ್ಬಿಟ್ರೆ ಸುಮ್ಮನೆ ಆಗ್ತಾರೆ. ನಾನು ಹೇಳ್ತಾ ಇದ್ದೆ, ನೀವಿಬ್ಬರು ನಿಮ್ಮ ವ್ಯಾಪಾರ ವ್ಯಾಪಾರ ಅನ್ಕಂತ ಮಗುವನ್ನ ಸುಮ್ಮನಿರ್ಸಕ್ ಹೋಗಿ ಮೊಬೈಲ್ ಕೊಡ್ತಾ ಇದ್ರಿ, ಮುಂದೆ ನೀವಿಬ್ರು ಅನುಭವಿಸ್ತೀರ ಅಂತ ನಾನು ಹೇಳ್ತಾ ಇರ್ತೀನಿ. ಅದೇ ರೀತಿ ಆಗ್ತಾ ಇದೆ. ಅಂದ್ರೆ ಅಷ್ಟು ಮೊಬೈಲ್ಗೆ ನಾವು ಮಕ್ಕಳನ್ನ ನಾವು ಕೂಡ ಹಿಂದೆ, ಈಗ ನಾವೆಲ್ಲ 30-35 ವರ್ಷ ಹಿಂದೆ ಯಾವುದೇ ಮೊಬೈಲ್ ಇಲ್ದಂಗೆ ನಾವು ಜೀವನ ಮಾಡಿದ್ವಿ.
ಮೊಬೈಲ್ ಮಾಡಪ್ಪ.
ಈಗ ನಾವು ಒಂದು ದಿವಸ ಮೊಬೈಲ್ ಇಲ್ದಂಗೆ ಜೀವನ ಮಾಡೋದು ಕಷ್ಟ ಆಗಿದೆ. ಸೊ ಅಂತ ಅದನ್ನ ನಾವು ಬಹಳ ಇಷ್ಟಪಟ್ಟು ನಾವು ಮೊಬೈಲ್ನ ಹಿಡ್ಕೊಂತೀವಿ. ಆದ್ರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆದ್ರೆ ನಾವು ನೆಗ್ಲೆಕ್ಟ್ ಮಾಡ್ತಾ ಇದೀವಿ. ಅದಕ್ಕೆ ದಯಮಾಡಿ ನೀವು ಕೂಡ ಆ ಮೊಬೈಲ್ ಬಳಕೆಯನ್ನ ಎಷ್ಟು ಬೇಕೋ ಅಷ್ಟನ್ನ ಬಳಸ್ಕೊಳ್ಳೋ ಮೂಲಕ ಅಥವಾ ಶೈಕ್ಷಣಿಕವಾಗಿ ಮಕ್ಕಳಿಗೆ ಕಲಿಸ್ಲಿಕ್ಕೆ ಅಗತ್ಯ ಏನಾದರೂ ಮಾಹಿತಿಯನ್ನು ಪಡೆಯೋದಕ್ಕೆ ಮೊಬೈಲ್ ಬಳಕೆ ಮಾಡಿದ್ರೆ ಓಕೆ.
ಮಿತಗೊಳ.
ಆದ್ರೆ ಮೊಬೈಲ್ ಶಾಲೆಯ ಸಮಯದಲ್ಲಿ ಚಾಟ್ ಮಾಡೋದು ಇದು ಏನಾಗಿದೆ ಅಂದ್ರೆ ಬಹಳಷ್ಟು ಕೆಟ್ಟ ನಿಮಗೂ ಕೂಡ. ಸೊ ಅದಕ್ಕೋಸ್ಕರ ತಾವೆಲ್ಲರೂ ಈ ನಿಟ್ಟಿನಲ್ಲಿ ಒಂದು ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿಯ ಮಾಡಬೇಕು ಅಂದ್ರೆ ಈ ಮೊಬೈಲ್ ಹಾವಳಿಯನ್ನ ಸ್ವಲ್ಪ ಮೊಬೈಲಿಂದ ನಾವು ದೂರ ಆಗಿ, ಹೇಳಿದ್ವಲ್ಲ, ನಾವು ಬರವಣಿಗೆ ಬರಿತಾ ಇದ್ದೀವಿ. ಈಗ ಒಂದು ಇವತ್ತೇನೋ ಒಂದು ಸ್ಕೌಟ್ಸ್ ಗೈಡ್ಸ್ ಬಗ್ಗೆ ನನಗೊಂದು ಮಾತಾಡ್ಬೇಕಪ್ಪ ಅಂದ್ರೆ ಹಿಂದೆ ಏನ್ ಮಾಡ್ತೀವಿ ಅಂದ್ರೆ ಬುಕ್ಸ್ ಅನ್ನು ಹುಡುಕಿ ನಾವು ನೋಟ್ ಮಾಡ್ಕೊಳ್ತಿದ್ವಿ. ಈಗ ಏನಿಲ್ಲ, ಅದೊಂದು ಆ್ಯಪ್ ಇದೆ ಇವತ್ತು, ChatGPT.
ChatGPT, ChatGPT.
ಇವತ್ತು ನಾನು ಸ್ಕೌಟ್ಸ್ ಗೈಡ್ ಬಗ್ಗೆ ಒಂದು ಭಾಷಣ ಮಾಡ್ಬೇಕಂತ ಕೂಡಲೇ ಅದು ಬಂದ್ಬಿಡುತ್ತೆ ಒಂದು ಪೇಜ್. ಅಂದ್ರೆ ಅದೇನಾಗಿದೆ ಅಂದ್ರೆ ನಮ್ಮ
AI ತಂತ್ರಜ್ಞಾನ, AI ತಂತ್ರಜ್ಞಾನದ ಮೂಲಕ.
ಕಸ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ ಕಳ್ಕೊಂಡ್ಬಿಟ್ಟಿದೀವಿ ಅಂತ.
ಹ್ಞೂ.
ಸೊ ಅದಕ್ಕೆ ದಯಮಾಡಿ ತಾವೆಲ್ಲರೂ ಆ ರೀತಿ ಕಷ್ಟ ಪಡಬೇಕು ಅಂತ. ನಾವು ಏನಾದ್ರೂ ಮಾಡ್ಬೇಕಂದ್ರೆ ಅದನ್ನ ಹುಡುಕ್ಬೇಕು. ಅವಾಗ ಏನಾಗುತ್ತೆ, ನಮ್ಮ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ. ಆ ಟೈಮಿಗೆ ಅಷ್ಟೇ ಅದು ನಮಗೆ. ಅದೇ ಮಾಹಿತಿಯನ್ನ ಇನ್ನೊಂದು ಸಭೆಯಲ್ಲಿ ಹೇಳಂದ್ರೆ ಮತ್ತೆ ನಾವು ಮೊಬೈಲ್ ತೆಗಿತೀವಿ. ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಪದ್ಧತಿ ಅನಿಷ್ಟ ಪದ್ಧತಿ ನಾವು ಅಂತ ಅನ್ಕೋಬಹುದು. ನಾವು ಆ ಪದ್ಧತಿಯನ್ನ ನಾವು ನಿರ್ಮೂಲನೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ಈ ಹಿಂದೆ ಹೇಳ್ತಿದ್ವಲ್ಲ, ಕೆಲವೊಂದು ಅನಿಷ್ಟ ಪದ್ಧತಿಗಳು ಅವನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಮಾಜಿಕ ಇದನ್ನು ಮೊಬೈಲ್ ಆ ಚಟ ಬಿಡ್ಲಿಕ್ಕೆ ಇನ್ನು ಯಾವ ಹೋರಾಟ ಮಾಡ್ಬೇಕೋ ಗೊತ್ತಿಲ್ಲ. ಸೊ ಅಷ್ಟು ಒಂದು ಅನಿಷ್ಟ ಪದ್ಧತಿ ಅಂತಕ್ಕಂಥದ್ದನ್ನ ಹೇಳ್ತಾ.